ಎಲ್ಲರಿಗೆ ನಮಸ್ಕಾರ. ಇವರು ಮಿಷಿನ್ ಮೇಲೆ ಸ್ಟಿಚಿಂಗ್ ಮಾಡ್ತಾಯಿದ್ರಲ್ಲ, ಇವ್ರದ್ದು ಬಂಗಾರಪೇಟೆ ಕೋಲಾರಲ್ಲಿಂದ ಬಂದಿದ್ದಾರೆ. ನಮ್ಮ ಸಬ್ಸ್ಕ್ರೈಬರು. ಸೊ ನನ್ನ ಮೀಟ್ ಆಗೋಕ್ಕಂತ ಬಂದಿದ್ದರು. ಅವರಿಗೆ ಅವ್ರ ಹತ್ರ ಈ ಮಿಷಿನ್ ಇಲ್ಲ. ಸೊ ಈ ಮಿಷಿನ್ ಮೇಲೆ ಒಂದು ಸಲ ಟ್ರೈ ಮಾಡ್ತೀನಿ ಅಂತ ಕೂತ್ಕೊಂಡಿದ್ರು. ಸ್ವಲ್ಪ ಹೊತ್ತು ನನ್ನ ಹತ್ರ ಸ್ಪೆಂಡ್ ಮಾಡಿದ್ರು ಸ್ವಲ್ಪ ಟೈಮು. ಸೊ ಆವಾಗ ಆ ಟೈಮಲ್ಲಿ ನಾನು ಈ ಮಿಷಿನ್ ಮೇಲೆ ಕೂತ್ಕೊಳ್ಳೋಕಂತ ಹೇಳಿದ್ರೆ ಕೂತ್ಕೊಂಡು ಸ್ವಲ್ಪ ಸ್ಟಿಚಿಂಗ್ ಮಾಡಿದ್ರು. ಸ್ವಲ್ಪ ಅಷ್ಟು ಬೇಗ ಸೆಟ್ ಆಗಿಲ್ಲ. ಸೊ ಲೈನಿಂಗ್ ಅಟ್ಯಾಚ್ ಮಾಡೋಕ್ಕೆ ಟ್ರೈ ಮಾಡಿದ್ರು. ಆಮೇಲೆ ಅವರು ಏನು ಮಾತಾಡ್ತಿದ್ರೆ ಕೇಳ್ರಿ. ನೀವು ಎಲ್ಲಿಂದ ಬಂದಿರಂತ ಹೇಳಿ.
ಈಗೆಲ್ಲ ನಾನು KGF ಇಂದ ಬಂದಿದ್ದೀನಿ. ಮೇಡಮ್ ಅವ್ರು ನೋಡೋದಕ್ಕೋಸ್ಕರನೇ ಬಂದಿದ್ದೀನಿ. ಬಟ್ ನನಗೆ ತುಂಬ ಇಷ್ಟ ಆಯಿತು ಅವ್ರು ಹೇಳೋದೆಲ್ಲ. ನನಗೆ ನನ್ನ ಮನಸ್ಸಿಗೆ ಹಿಡಿಸ್ತು. ಅದಕ್ಕೆ ಅವ್ರು ನೋಡ್ಬಿಟ್ಟು ಮೀಟ್ ಮಾಡಿಬಿಟ್ಟು ನಾನು ಅವ್ರ ಹತ್ರ ಕಲಿಬೇಕು ಅಂತ ಬಂದಿದ್ದೀನಿ. ನೀವು ಬನ್ನಿ, ಕಲೀರಿ. ಅವರು ನಿಮಗೆಲ್ಲ ಹೆಚ್ಚಿನ ಥರವಾಗಿ ಎಲ್ಲ ಹೇಳ್ಕೊಡ್ತಾರೆ, ತುಂಬ ಪೇಷನ್ಸಾಗಿ ಹೇಳ್ಕೊಡ್ತಾರೆ. ನನಗಂತೂ ಹೋಪ್ ಇದೆ ನಿಮಗೆಲ್ಲ ಕಲಿತೀರಾ, ನೀವು ಬರ್ತೀರಾ ಅಂತಂದೇಳ್ಬಿಟ್ಟು. ಬನ್ನಿ, ಕಲೀರಿ. ನಾನು ಕಲಿತಾ ಇದ್ದೀನಿ.
ಇವಾಗ ಬ್ಲೌಸ್ ಸ್ಟಿಚ್ ಮಾಡ್ತಾ ಕೆಲವೊಂದು ಮಾತುಗಳನ್ನು ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೊತೀನಿ. ಅಂದರೆ ನಾವು ಟೈಲರಿಂಗ್ ಯಾವ ಏಜಲ್ಲಿ ಕಲಿಬೇಕು, ಮತ್ತು ನಮ್ಮ ಶಾಪು ಯಾವ ಏಜಲ್ಲಿ ಶಾಪ್ ರನ್ನಿಂಗ್ ಮಾಡ್ಬೋದು, ಮತ್ತು ಯಾವ ಏಜಲ್ಲಿ ನಾವು ಓನ್ಲಿ ಮ್ಯಾನೇಜ್ ಮಾಡಬೇಕು. ಅಂದರೆ ಕೆಲವೊಂದು ಏಜ್ ಅಂತ ಲಿಮಿಟ್ ಇರುತ್ತಲ್ಲ ಯಾವುದೇ ಕೆಲಸ ಕೂಡ. ಈಗ ಗೌರ್ಮೆಂಟ್ ಜಾಬ್ ಮಾಡಿದ್ರೆ ಕೂಡ ಅವ್ರಿಗೂ ಸ್ವಲ್ಪ ಒಂದು ರಿಟೈರ್ಮೆಂಟ್ ಏಜ್ ಅಂತ ಬರುತ್ತೆ. ಎಲ್ಲ ಫೀಲ್ಡಲ್ಲಿ ರಿಟೈರ್ಮೆಂಟ್ ಅಂತ ಇರೇ ಇರುತ್ತೆ. ನಮ್ಮ ಫೀಲ್ಡಲ್ಲಿ ಕೂಡ ನಾವು ಯಾವ ಏಜಲ್ಲಿ ರಿಟೈರ್ಮೆಂಟ್ ತೊಗೋಬೋದು ಅನ್ನೋ ವಿಷಯಗಳು ನಿಮ್ಮ ಹತ್ರ ನಾನು ಮಾತಾಡ್ತೀನಿ ಇವಾಗ. ಫಸ್ಟು ನಾವು ಕಲಿಯೋ ಏಜ್ ಬಂದ್ಬಿಟ್ಟು ಎಷ್ಟು ಏಜ್ ಅಂದರೆ ಒಂದು 15 ವರ್ಷದಿಂದ 25 ವರ್ಷ ಒಳಗಡೆ ನಾವು ಟೈಲರಿಂಗ್ನ ಕಲೀಲೇಬೇಕು, ಕಲ್ತಿರಲೇಬೇಕು. ಯಾಕಂದರೆ ಸ್ವಲ್ಪ ನಾಲೆಜ್, ಬೇಸಿಕ್ ನಾಲೆಜ್, ಎಲ್ಲ ನಾಲೆಜು 25 ಒಳಗಡೆ ನಾವು ತೊಗೊಳ್ಳೇಬೇಕು. ಯಾಕಪ್ಪ ಅಂತಂದರೆ 25 ಅಬೋವ್ ದಾಟಿದ ಮೇಲೆ ಮೈಂಡು ಅಷ್ಟೊಂದು ನಮ್ಗೆ, ಯಾಕಂದರೆ ಮಕ್ಕಳು, ಸಂಸಾರ, ಅದು ಇದು ಎಲ್ಲ ಟೋಟಲ್ ತುಂಬ ತಲೆ ತುಂಬ ಪ್ರೆಷರ್ ಇರುತ್ತೆ. ಆ ಪ್ರೆಷರಲ್ಲಿ ನಾವು ಟೈಲರಿಂಗ್ ಕಲಿಬೇಕಾದ್ರೆ ಸ್ವಲ್ಪ ಕಷ್ಟನೇ ಆಗುತ್ತೆ. ಕಲಿತಾರೆ, ಬಟ್ ಸ್ವಲ್ಪ ಕಷ್ಟನೇ ಆಗುತ್ತೆ. ಪರ್ಫೆಕ್ಟ್ ನಾಲೆಜ್ ಅಂತೂ ತೊಗೊಳಕ್ಕೂ ಆಗಲ್ಲ ಆ ಏಜಲ್ಲಿ ಮಾತ್ರ. ಏನಾದರೆ ಕೂಡ ನಾವು 15 to 25 years ಒಳಗಡೆ ಏನಾದರೆ ನಮ್ಮ ಮೈಂಡ್ ಸ್ವಲ್ಪ ಆವಾಗ ಅಷ್ಟೊಂದು ಇನ್ನೂ ಇದಿರಲ್ಲ, ಫ್ಯಾಮ್ಲಿ ಬಗ್ಗೆ ಸ್ವಲ್ಪ ಪ್ರೆಷರ್ ಇರಲ್ಲ. ಸ್ವಲ್ಪ ಆ ಟೈಮಲ್ಲಿ ನಾವು ಟೈಲರಿಂಗ್ ಕಲಿತ್ರೆ ಕೂಡ ಸ್ವಲ್ಪ ಪರ್ಫೆಕ್ಟಾಗಿ ನೀವು ಟೈಲರ್ ಆಗೋಕ್ಕೆ ಚಾನ್ಸಸ್ ಇರುತ್ತೆ. ಇನ್ನು ಆದಮೇಲೆ 25 years ಆದಮೇಲೆ ಟೈಲರಿಂಗ್ ಕಲಿತ್ರೆ ಮಾತ್ರ ನಿಮ್ಮ ಮನೆಯಲ್ಲೇ, ಅಂದರೆ ನೀವು ಬೇಸಿಕ್ ನಾಲೆಜ್ ತೊಗೊಂಡು ಕೂಡ ಶಾಪನ್ನ ರನ್ನಿಂಗ್ ಮಾಡ್ಬೋದು. ಶಾಪ್ ಹಾಕಬೇಕು ಅಂತ ಮನಸ್ಸಲ್ಲಿದ್ದರೆ ಬೇಸಿಕ್ ನಾಲೆಜ್ ತೊಗೊಂಡು ನೀವು ಶಾಪ್ನ ಕೂಡ ರನ್ನಿಂಗ್ ಮಾಡ್ಕೋಬೋದು. 25 years ಆದಮೇಲೆ ಕಲಿತ್ರೆ ಕೂಡ, 25 years below ಕಲ್ತಿದ್ದವ್ರು ಕೂಡ ಯಾರು ಬೇಕಾದರೆ ಶಾಪನ್ನ ರನ್ನಿಂಗ್ ಮಾಡ್ಬೋದು. ಯಾರು ಇವ್ರಿಗಂತೂ ಲಿಮಿಟ್ಸ್ ಏನಿಲ್ಲ, ಅವರೇ ಕಲಿಬೇಕು, ಇವರೇ ಕಲಿಬಾರ್ದು, ಇವರೇ ಶಾಪ್ ಹಾಕ್ಬೇಕಂತ ಏನೂ ಇರಲ್ಲ. ಏನು ನಾಲೆಜ್ ಇರ್ಲಾರ್ದ ಕೂಡ ಶಾಪ್ನ ರನ್ನಿಂಗ್ ಮಾಡ್ತಾಯಿದ್ದಾರೆ ಇವತ್ತು ನಾಳೆ. ಆದರೆ ಇದರಲ್ಲಿ ಮೇನ್ ಏನಪ್ಪ ಅಂತಂದರೆ ಸ್ವಲ್ಪ ಕೆಲಸ ಗೊತ್ತಿದ್ದರೆ ಮಾತ್ರ ನಾವು ಮ್ಯಾನೇಜ್ ಮಾಡ್ಬೋದು. ಯಾವಂದರೆ ಕೆಲಸ ಸ್ವಲ್ಪ ನಾವು ಮ್ಯಾನೇಜ್ ಮಾಡೋಕೆ ನಮ್ಗೆ ಅನುಕೂಲ ಆಗುತ್ತೆ. ಆದರೆ ನಮ್ಗೆ ಕಲಿಯೋಂಥ ವಯಸ್ಸು ಮಾತ್ರ ಕಂಪಲ್ಸರಿ 15 to 25 ಇಯರ್ಸ್ನಲ್ಲಿ ಕಲ್ತಿದ್ದವ್ರಿಗೆ ಫಿಕ್ಸ್ ಮೈಂಡಲ್ಲಿ ಆ ಟ್ಯಾಲೆಂಟ್ ಅನ್ನೋದು ಹಂಗೆ ಬಂದುಬಿಡುತ್ತೆ. ಯಾಕಂದರೆ ಅವಾಗ ಕಲ್ತಿರೋ ವಿದ್ಯೆ ಏನಿರುತ್ತಲ್ಲ, ಅವ್ರು ಯಾವ ಬ್ಲೌಸ್ ನೋಡಿದ್ರು ಕೂಡ, ಯಾವ ಮನುಷ್ಯರು ನೋಡಿದ್ರು ಕೂಡ ಒಂದು 5 ಸೆಕೆಂಡಲ್ಲೇ ಅವ್ರನ್ನ ನೋಡಿ ಕಂಡುಹಿಡಿದ್ಬಿಡ್ತಾರೆ. ಬ್ಲೌಸಲ್ಲಿ ಏನೋ ಪ್ರಾಬ್ಲಮ್ ಇದ್ರೂ ಕಂಡುಹಿಡಿದ್ಬಿಡ್ತಾರೆ, ಇದು ಪ್ರಾಬ್ಲಮ್ ಆಗ್ತಾಯಿದೆ ಅಂತ. ಆದರೆ ಅದೇ ಅದ್ರ ಮೇಲೆ ಏಜ್ದವ್ರು ಕಲ್ತವ್ರಿಗೆ ಏನಂತ ಸ್ವಲ್ಪ ಗೊತ್ತಾಗಲ್ಲ ಅಷ್ಟೊಂದು. ಏನು ಪ್ರಾಬ್ಲಮ್ ಬಂದ್ರೂ ಮತ್ತೆ ಸ್ವಲ್ಪ ಮತ್ತು ಈ ಥರ ನೀವು ಯೂಟ್ಯೂಬ್ಗಳು ಬಂದಿದ್ದಾವೆ, ಅದು ಇದು ನೋಡ್ಕೊಂಡು ಏನೋ ಸಾಲ್ವ್ ಮಾಡ್ಕೊತಾರೆ ಪ್ರಾಬ್ಲಮ್, ಅದು ಸೆಕೆಂಡು. ಆದರೆ ನಾನು ಮ್ಯಾನೇಜ್ ಯಾವ ಏಜಲ್ಲಿ ಟೈಲರ್ ಶಾಪ್ ಮಾಡಬೇಕು, ಯಾವ ಏಜಲ್ಲಿ ನಾವು ಕಲಿಬೇಕು, ಯಾವ ಏಜಲ್ಲಿ ನಾವು ರಿಟೈರ್ಮೆಂಟ್ ತೊಗೋಬೇಕಂತ ಬಗ್ಗೆನೇ ಹೇಳ್ತಾ ಇದ್ದೀನಿ. ಕಲಿಯೋದು ಏಜ್ ಬಂದುಬಿಟ್ಟು 15 to 25. Shop running ಮಾಡಬೇಕಾದ್ರೆ 25 to 45 running ಮಾಡ್ಕೋಬೋದು. ನೀವು ಹೊಲಿಬೋದು. ನೀವು ಕೂತ್ಕೊಂಡು 45 yers ಒಳಗಡೆ ನೀವು ಆರಾಮಾಗಿ ಡೈಲಿ 4 ಬ್ಲೌಸು ಸ್ಟಿಚಿಂಗ್ ಮಾಡ್ಕೋಬೋದು. 45+ ಆದಮೇಲೆ ನೀವು ಸ್ಟಿಚಿಂಗ್ ಮಾಡೋಕ್ಕೂ ಕಷ್ಟ ಆಗುತ್ತೆ. ಯಾಕಂದರೆ ಬ್ಯಾಕ್ ಪೇನ್ 40ನೇ ಬರುತ್ತೆ, ಬಟ್ ನಾನು 45 ಹೇಳ್ತಾ ಇದ್ದೀನಿ. ಸ್ವಲ್ಪ ಸ್ಟ್ರಾಂಗ್ ಇದ್ದವ್ರು ಇರ್ತಾರಲ್ವ, ವಿಲೇಜ್ಗಳಲ್ಲಿ ಊರಲ್ಲಿ ಇದ್ದವ್ರು ಎಲ್ಲರೂ ಸ್ವಲ್ಪ ಸ್ಟ್ರಾಂಗ್ ಇರ್ತಾರೆ, ಅವ್ರು ಊಟ ಚಲೋ ಮಾಡ್ತಾರೆ, ಸ್ವಲ್ಪ ಸ್ಟ್ರಾಂಗ್ ಇರ್ತಾರೆ. ಸಿಟಿಗಿದ್ದವ್ರು ಸ್ವಲ್ಪ ಕಡಿಮೆ, ಅವ್ರ ಬಳಿ ಸ್ವಲ್ಪ ಶಕ್ತಿ ಕಡಿಮೆನೇ ಇರ್ತದೆ. ಏನಂದರೆ ಅಟ್ಲೀಸ್ಟ್ ಅವ್ರು ಊಟ ಕರೆಕ್ಟಾಗಿ ಮಾಡಿದ್ರು ಪೊಲ್ಯೂಷನ್ಗನ್ನ ಅವ್ರು ವೀಕ್ ಆಗೇ ಇರ್ತಾರೆ. ಸೊ ಅದ್ರ ಪರ್ಪಸ್ಸಾಗಿ ನಾನು ಹೇಳ್ತಾ ಇದ್ದೀನಿ, 45 yers ಆದಮೇಲೆ ನೀವು ರೆಸ್ಟ್ ತೊಗೊಳ್ಳೇಬೇಕು. ರೆಸ್ಟ್ ತೊಗೊಂಡು ನೀವು ಮಾಡ್ಸೋಕೆ ಕಲಿಬೇಕು. ಅಂದರೆ ನೀವು ಕೆಲಸ ಮಾಡೋದಕ್ಕಿಂತ ಮಾಡಿಸ್ಬೇಕು. ನೀವು ಗೈಡೆನ್ಸ್ ಕೊಟ್ಟು ಇನ್ನೊಬ್ಬರ ಕೈಲೇ ಮಾಡ್ಸೋಕೆ ಟ್ರೈ ಮಾಡಬೇಕು. ನಾವು ಹೊಲಿಯೋ ಏಜ್ ಏನದ 35 to 45 ಅಂದ್ಕೊಂಡಿವಲ್ಲ, ಆ ಥರ ನಾವು ಏಜ್ ಎಷ್ಟುವರೆಗೂ ನಮ್ಗೆ ಆಗುತ್ತಂದರೆ, ಇವಾಗ ನಮ್ಮ ಸೋದರತ್ತಿದ್ದಾರೆ ಇಲ್ಲಿ ಆದೋನಿದಾಗ, ಅವ್ರು ಇವಾಗ 75+ ಇದ್ದಾರೆ. ಮೊನ್ನೆ ಮೊನ್ನೆ ಬಿಟ್ಟಿದ್ದಾರೆ ಅವ್ರು ಸ್ಟಿಚಿಂಗ್ ಮಾಡೋದು. ಮನೇಲಿ ಸ್ಟಿಚಿಂಗ್ ತುಂಬ ಫೇಮಸ್ ಟೈಲರ್ ಅವರು. ಈ ಥರ ಅಂದರೆ ನಿಮ್ಮ ಕೆಪಾಸಿಟಿ ಮೇಲೆ ಡಿಪೆಂಡ್ ಆಗಿರುತ್ತೆ. ಬಟ್ ನನ್ನ ಅನಿಸಿಕೆ ಪ್ರಕಾರ, ಯಾಕಂದರೆ ಜಾಸ್ತಿ ಓವರ್ಲೋಡ್ ತೊಗೊಂಡು ಇದು ಹೆಂಗಿದೆ ಗೊತ್ತಾ, ಟೈಲರಿಂಗ್ ಫೀಲ್ಡ್ ಅಂದರೆ ಮಾನಸಿಕವಾಗಿ ಪ್ರೆಷರ್ ಇರುತ್ತೆ, ಯಾವಾಗಲೂ ಮಾನಸಿಕ ಟೆನ್ಷನ್. ಯಾಕಂದರೆ ನಿದ್ದೆ ಕೂಡ ನೈಟಲ್ಲಿ ಒಂದೊಂದು ಸರ್ತಿ ಯಾವ್ದನ್ನ ಕಸ್ಟಮರ್ ನಾಳೆ ಬಟ್ಟೆ ಕೊಡಬೇಕು ಅಂತಂದರೆ ಇವತ್ತು ನೈಟ್ ನಿದ್ದೆನೂ ಬರಲ್ಲ, ಅಯ್ಯೋ ಕೊಡಬೇಕಲ್ಲ ಬೆಳಗ್ಗೆ ಅವ್ರು ಬರ್ತಾರೇನೋ, ಸಪೋಸ್ ಅವ್ರು ಆಗಿಲ್ಲ, ಎಕ್ಸಾಂಪಲ್ ಆಗಿಲ್ಲ, ಅವ್ರು ಬಂದು ಏನು ಬೈತಾರೋ ಏನು ಅಂತಾರೋ ಈ ಫೀಲಿಂಗು. ಟೈಮಿಗೆ ಟೈಲರ್ ಬಂದಿಲ್ಲ, ಅಯ್ಯೋ ಟೈಲರ್ ಬಂದಿಲ್ಲ ಏನು ಮಾಡ್ಬೇಕು, ಇವೆಲ್ಲ ಪ್ರೆಷರ್ ಏನಾಗುತ್ತಂದರೆ ನಮ್ಮ ಹೆಲ್ತ್ ಮೇಲೆ ಎಫೆಕ್ಟು ಕೊಡುತ್ತೆ. ಸೊ ನಾವು ಎಷ್ಟು ಮಟ್ಟಿಗೆ ನಾವು ಏನು 45+ ಆಯಿತಾ, 45 ವರ್ಷ ದಾಟಿತಾ, ಸೊ ನಾವು ಸ್ವಲ್ಪ ವರ್ಕ್ ಪ್ರೆಷರ್ನ ವರ್ಕ್ ಲೋಡ್ನ ಕಡಿಮೆ ಮಾಡಿಕೊಂಡು ನಾವು ಎಲ್ಲ ಟೈಲರ್ಗೆ ನಾನು ಹೇಳ್ತಾ ಇದ್ದೀನಿ, ಇವತ್ತುವರೆಗೂ ಸೀನಿಯರ್ ಟೈಲರ್ಸ್ ಯಾರಿದ್ದಾರೋ ಅವರೆಲ್ಲರಿಗೂ ಹೇಳ್ತಾ ಇದ್ದೀನಿ, ಸ್ವಲ್ಪ ಪ್ರೆಷರ್ ಕಡಿಮೆ ಮಾಡಿಕೊಂಡು ಮಾಡೋ ಬದಲು ಮಾಡ್ಸೋಕೆ ಕಲ್ರಿ, ಮಾಡಿಸ್ರಿ. ಯಾರನ್ನ ಇರ್ತಾರಲ್ಲ ಅವ್ರ ಕೈಲೇ ಮಾಡ್ಸೋಕೆ ಹೇಳ್ರಿ. ನೀವು 35 ಈಗ ಯಾಕಂದರೆ ಇವಾಗ ಎಲ್ಲರಿಗೂ ಬ್ಯಾಕ್ ಪೇನ್ ಅನ್ನೋದು ಕಾಮನ್ ಆಗಿಬಿಟ್ಟಿದೆ. 35 ಇದ್ದವ್ರಿಗೂ ನಾರ್ಮಲಾಗಿ ಒಂದೆರಡು ಬ್ಲೌಸ್ ಹೊಲನ ಇವಾಗ ನಾನು ನೋಡ್ದಂಗೆ ಟೈಲರ್ಸು ವೀಲ್ ಚೇರ್ ಅಂದರೆ ಬ್ಯಾಕ್ ಸೈಡು ನಮ್ಗೆ ಸೀಟ್ ಕಂಫರ್ಟಾಗಿ ಕೂತ್ಕೊಳ್ಳೋಕ್ಕೆ ಇರುತ್ತಲ್ಲ, ಸಪೋರ್ಟ್ ತೊಗೊಂಡು ಕೂತ್ಕೊಂಡು ಸ್ಟಿಚಿಂಗ್ ಮಾಡ್ತಾರೆ. ಯಾಕಪ್ಪ ಅಂದರೆ ಬ್ಯಾಕ್ ಪೇನ್ ಬರುತ್ತೆ, ಅದು ಕಂಪಲ್ಸರಿ ಅದು. ಯಾಕಂದರೆ ಕೂತ್ಕೊಂಡು ಕೂತ್ಕೊಂಡು ಬ್ಯಾಕ್ ಪೇನ್ ಬರೋದೆ. ಸೊ ನಾವು ಯಾವ ಏಜ್ನಾಗ ಏನು ಮಾಡ್ಬೇಕು ಅನ್ನೋದು ನೀವು ನೀಟಾಗಿ ತಿಳ್ಕೊಬೇಕು ಫಸ್ಟ್. ಈಗ 50 ವರ್ಷ ಇದ್ದವ್ರು ಬಂದ್ಬಿಟ್ಟು ನಾನು ಶಾಪ್ ಹಾಕ್ತೀನಿ ಅಂದ್ರೆ ಆಗುತ್ತಾ? ಆಗಲ್ಲ. ಯಾಕಂದರೆ ಅವ್ರು ಮಾಡ್ತೀನಂದ್ರೂ ಅವ್ರ ಬಾಡಿ ಅವ್ರಿಗೆ ಮಾಡೋಕೆ ಬಿಡಲ್ಲ ಯಾವತ್ತೂ ಕೂಡ. ಅದನ್ನ ನೆನ್ಪಿಟ್ಕೋಬೇಕು. ನಾನು 50 ವರ್ಷ ಇದ್ದಿದ್ದೆ, 50 ಇವತ್ತು 50 ಆಯಿತು, ನಾಳೆ ಇನ್ನೊಂದು ವರ್ಷ 51, 52, 55 ಹಿಂಗೆ ಬಂದೇ ಬರ್ತದೆ. ಯಾಕಂದ್ರೆ ಕೌಂಟ್ ಡೌನ್ ಇದು, ನಮ್ಮ ಲೈಫು ಕೌಂಟ್ ಡೌನ್ ಆಗ್ತಾ ಇರುತ್ತೆ ಎನಿ ಟೈಮ್. ಒಂದು ದಿನ ಇವತ್ತು ಹೋಯ್ತಂದ್ರೆ ನಾಳೆ ನಮ್ದು ಅಲ್ಲ, ಅದು ನಾಳೆ ಬರೋದು ನಮ್ಮದು. ಇವತ್ತಿಂದ ಆಯ್ತು, ಇದು ಮುಗಿದೋಯ್ತು ಕತೆ ಇವತ್ತಿಗೆ. ಈ ಥರ ಕೌಂಟ್ ಇರೇ ಇರುತ್ತೆ. ಸೊ ಯಾವುದೇ ಆಗಲಿ ನಿಧಾನವಾಗಿ ನೀಟಾಗಿ ಕಲೀರಿ, ಕಲೀರಿ, ಮಾಡಿರಿ. ಕೆಲಸ ಬೇಡ ಅಂತ ಹೇಳಲ್ಲ. ಬಟ್ ನಿಮ್ಮ ಹೆಲ್ತ್ ನೋಡಿಕೊಂಡು, ನಿಮ್ಮ ಹೆಲ್ತು ಪ್ರಾಬ್ಲಮ್ಸ್ ಏನಿದ್ದಾವೆ, ಇವಾಗ ಹೆಣ್ಮಕ್ಳಿಗೆ ಏನೋ ಸಮಸ್ಯೆಗಳು ಇರ್ತವೆ, ಮಂತ್ಲಿ ಪ್ರಾಬ್ಲಮ್ಸ್ ಅವು ಇವು ಇರ್ತವೆ. ಇಷ್ಟೆಲ್ಲ ಪ್ರಾಬ್ಲಮ್ ಕೂಡ ಇಟ್ಕೊಂಡು ಕೂಡ ಕಸ್ಟಮರ್ಗೆ ಅರ್ಜೆಂಟ್ ಕೊಡಬೇಕು. ಆ ಟೈಮಲ್ಲಿ ಕೂಡ ಮನೆ ಒಳಗಡೆ ಹೊಲೆ ಹೆಣ್ಮಕ್ಳು ಎಷ್ಟು ಕಷ್ಟ ಆಗುತ್ತೆ ಗೊತ್ತಾ? ಸೊ ಅದಕ್ಕೇ ನೀವು ನೋಡ್ಕೊಳ್ಳಿ, ನಿಮ್ಮ ಏಜು ನೋಡ್ಕೊಳ್ಳಿ, ಫಸ್ಟು ನಿಮ್ಮ ವರ್ಕ್ ಪ್ರೆಷರು ನೋಡ್ಕೊಳ್ಳಿ. ಜಾಸ್ತಿ ಪ್ರೆಷರ್ ತೊಗೊಂಡು ಸ್ಟಿಚಿಂಗ್ ಮಾಡೋಕ್ಕೂ ಹೋಗ್ಬೇಡ್ರಿ. ಯಾಕಂದರೆ ಮಾಡೋಂಥದ್ದು ಮಾಡಿರಿ. ಜಾಸ್ತಿ ನಿಮ್ಗೆ ಜಾಸ್ತಿ ವರ್ಕ್ ಅನಿಸ್ತಾ ಹೆಲ್ಪರ್ನ ತೊಗೊಳ್ಳಿ, ಯಾರನ್ನ ಕೈ ತಳಗೆ ಒಬ್ರನ್ನ ಇಬ್ಬರನ್ನ ತೊಗೊಂಡ್ಬಿಟ್ಟು ನೀಟಾಗಿ ಕೆಲಸ ಮಾಡಿ. ಈಗ ನನಗೆ ಎಷ್ಟು, ನಾನಿವಾಗ ನಾನು ಮಾಡ್ತಾಯಿದ್ದೆ ನೋಡಿರಿ, ನಾನೇ ಸ್ಟಿಚಿಂಗ್ ಮಾಡ್ತಾ ಇರೋದು ಬ್ಲೌಸನ್ನ ಇವಾಗ. ಯಾಕಂದ್ರೆ ನನಗೂ ಕಷ್ಟ ಆಗ್ತಾಯಿದೆ, ಬಟ್ ನಾನು ಏನು ಮಾಡೋಕೆ, ಯಾಕಂದರೆ ನನಗೆ ಈಗ ನಾನು ನಿಮ್ಗೆ ಹೇಳ್ತಾ ಇದ್ನಲ್ಲ, ನಾನು ಅದನ್ನೇ ಮಾಡ್ಬೇಕು. ಈಗ ನಾನು 4 ಜನ ಇಟ್ಕೊಂಡು ಕೆಲಸ ಮಾಡಿಸ್ತಾ ಇದ್ದೀನಿ, ನಾನು ಓನಾಗಿ ಮಾಡೋಕ್ಕೋಗಲ್ಲ. ಅನಿವಾರ್ಯ ಪರಿಸ್ಥಿತಿನಲ್ಲಿ ಮಾತ್ರ ನಾನು ಸ್ಟಿಚಿಂಗ್ ಮಾಡ್ತೀನಿ, ಇಲ್ಲಾಂದರೆ ನಾನು ಯಾವುದಕ್ಕೂ ಮಾಡೋಕ್ಕೋಗಲ್ಲ. ಯಾಕಂದರೆ ನಾನು ಹೇಳ್ತಾ ಇದ್ನಲ್ಲ, ಒಂದು ಈ ಏಜಲ್ಲಿ ಏನಾಗುತ್ತಂದರೆ 45+ ಇದ್ದವ್ರಿಗೆಲ್ಲ ಏಜ್ ಆದಮೇಲೆ 50+ ಆಗಿದವ್ರು ಕೂಡ ಯಾವುದನ್ನ ಕಾಯಿಲೆಗಳು ಬಂದರೆ ರೋಗ ನಿರೋಧಕ ಶಕ್ತಿ ಕಡಿಮೆ ಇರುತ್ತೆ. ಅವಾಗ ಬಂದ ಕಾಯಿಲೆಗಳು ಇಂದ ತಿರುಗೋದಿಲ್ಲ. ಸೊ ಅದಕ್ಕೋಸ್ಕರ ಸ್ವಲ್ಪ ನಮ್ಮ ಹೆಲ್ತ್ ನಮ್ಮ ಮೈಂಡಲ್ಲಿ ಇಟ್ಕೊಂಡು ನಾವೇನು ಸಂಪಾದನೆ ಮಾಡಿದ್ರೆ ನಮ್ಮಿಂದ ಕಟ್ಕೊಂಡು ಹೋಗೋದಂತೂ ಏನಿರಲ್ಲ. ಬರೇಲೆ ಬಂದಿದ್ದೆ ಬರೇ ಕೈಲೇ ಹೋಗೋದನ್ನು ಬರೇ ಕೈಲೇ. ಸೊ ಇವೆಲ್ಲನೂ ಯಾಕಂದರೆ ಈ ಬ್ಲೌಸ್ ಅಂದರೆ 500 ಬರುತ್ತೆ, ಆ ಬ್ಲೌಸ್ ಅಂದರೆ 600 ಬರುತ್ತೆ, ಈ ಬ್ಲೌಸ್ ಅಂದರೆ 1000 ಬರುತ್ತೆ. ಈ ಥರ ಫೀಲಿಂಗ್ಸ್ ತೆಗೆದಾಕ್ಬಿಟ್ಟು ಮೈಂಡ್ಲಿಂದ ನೀವು ಒಂದು ವೇಳೆ 50+ ಇದ್ದವ್ರು ಇದ್ದೀರಂದ್ರೆ ಟೈಲರ್, ಜೆಂಟ್ಸ್ ಟೈಲರ್ ಕೂಡ ನೋಡ್ತಾ ಇದ್ದೀನಿ ನಾನು, ಎಷ್ಟು ಜೆಂಟ್ಸ್ ಟೈಲರ್ಸ್ ಎಷ್ಟು ಏಜ್ ಓಲ್ಡಾದ್ರೂ ಹಂಗೇ ಕೂತ್ಕೊಂಡು ಹೊಲ್ತಾ ಇರ್ತಾರೆ. ಬಟ್ ಅಂದರೆ ನಿಮ್ಮ ಕೆಪಾಸಿಟಿ, ನಿಮ್ಗೆ ಎಷ್ಟು ಕೆಪಾಸಿಟಿ ಇದೆಯೋ ಅಷ್ಟು ಮಾತ್ರನೇ ಮಾಡೋಕ್ಕೆ ಟ್ರೈ ಮಾಡಿ. ಜಾಸ್ತಿ ಓವರ್ಲೋಡು ನಿಮ್ಮ ಮೇಲೆ ಪ್ರೆಷರ್ನ ತೊಗೊಳಕ್ಕೆ ಹೋಗ್ಬೇಡ್ರಿ. ನನ್ನ ಒಪಿನಿಯನ್ ನಾನು ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ. ಯಾರಾದರೂ ಕೂಡ ಸ್ವಲ್ಪ ಏಜ್ ಪರ್ಸನ್ಸ್ ಇದ್ದರೆ, ಈಗ ನನ್ನ ವೀಡಿಯೋಸ್ ನೋಡ್ತಾಯಿದ್ರು ಕೂಡ ನೀವು ನಾನು ಹೇಳಿದ್ ಕರೆಕ್ಟೇ ಅನ್ಕೋಬೋದು. ನೋಡಿರಿ, ನಿಮ್ಮ ಅನಿಸಿಕೆ ಏನಂತಂದು ನನಗೆ ಮತ್ತೆ ಕಾಮೆಂಟ್ ಕೂಡ ಮಾಡಿರಿ. ನಾನು ಹೇಳ್ತೀನಿ ಎಲ್ಲ ಕಟ್ಟಿಂಗ್ಸ್ ನಿಮಗೆ ಕಟ್ಟಿಂಗ್ಸ್ ತೋರಿಸಿ ಅದಿದಂಥ ವೀಡಿಯೋಸ್ ಕಾಮೆಂಟ್ ಬರ್ತಾಯಿದ್ದಾವೆ. ಬಟ್ ನನಗೆ ಈಗಿರೋ ಸಿಚುವೇಷನಲ್ಲಿ ಇಷ್ಟು ಲೋಡು ನಾನು ಈ ಮಾತು ನಿಮ್ಗೆ ಯಾಕೆ ಹೇಳ್ತೇನೆ ಅಂದರೆ, ನನ್ನ ಮೇಲೂ ಓವರ್ ಲೋಡ್ ಪ್ರೆಷರ್ ಆಗಿದೆ. ನಾನು ತುಂಬ ವರ್ಕ್ ಮಾಡ್ತಾಯಿದ್ದೀನಿ. ಯಾಕಂದರೆ ನನ್ನ ಹತ್ರ ಮಾಡೋ ಟೈಲರ್ಸ್ ಇಬ್ಬರು ಲೇಡೀಸು ಒಟ್ಟಿಗೆ ಅವ್ರವ್ರ ಬಿಸ್ನೆಸ್ಸು ಅವ್ರವ್ರ ಕೆಲಸ ಇದೆ ಅಂತಂದು ಇಬ್ಬರೂ ಕೆಲಸ ಬಿಟ್ಟಿದ್ದಾರೆ. ಸೊ ನನಗೆ ಎಷ್ಟು ಪ್ರೆಷರ್ ಆಗಿದೆ ಅಂದರೆ ಆ ಪ್ರೆಷರ್ ನಾನು ನೋಡೋ ನನ್ನಂಥವ್ರು ಇರ್ಬೋದಲ್ಲ ಅಂತ ನಾನು ಹೇಳ್ತಾ ಇದ್ದೀನಿ. ಯಾಕಂದರೆ ಇವತ್ತು ನಾನು ಒಂದು 5 ಬ್ಲೌಸ್ ಹೊಲ್ದಿನಿ, ಇವತ್ತು ಒಂದು ದಿವಸ ಸಂಪಾದನೆ, ಮತ್ತು ನಾಳೆ ಹಾಸ್ಪಿಟ್ಲಲ್ಲಿ ಇಡಬೇಕಲ್ಲ ಅಷ್ಟು ದುಡ್ಡು. ಸೊ ಇವೆಲ್ಲ ನಾನು ಆಲೋಚನೆ ಮಾಡಿಕೊಂಡೆ ನಿಮ್ಗೆ ಹೇಳ್ತಾ ಇರೋದು ನಾನು. ಜಾಸ್ತಿ ಯಾರಾದರೂ ಕೂಡ ಕಲಿಯೋ ಟೈಮಲ್ಲಿ ಕಲೀರಿ, ಮಾಡೋ ಟೈಮಲ್ಲಿ ಮಾಡಿರಿ, ರೆಸ್ಟ್ ತಗೊಳ್ಳೋ ಟೈಮಲ್ಲಿ ರೆಸ್ಟ್ ತಗೊಳ್ಳಿ ಅಷ್ಟೇ, ಇನ್ನೇನಿಲ್ಲ ಜಾಸ್ತಿನೂ. ಯಾಕಂದರೆ ಎಷ್ಟು ಮಾಡಿದ್ರೂ ಅಷ್ಟೇ, ನಾವು ಮಾಡ್ಬೋದು. ಕೋಟಿ ಸಂಪಾದನೆ ಮಾಡೋ ಅಂಬಾನಿ ಕೂಡ ಏನು ತೊಗೊಂಡೋಗಲ್ಲ, ದೊಡ್ಡ ಅಂಬಾನಿ ಕೂಡ ಅವರು ಕೂಡ ಏನೂ ತೊಗೊಂಡೋಗಿಲ್ಲ. ಸೊ ಅದಕ್ಕೆ ಹಂಗೆ ನಾವು ಎಷ್ಟು ಮಾಡಬೇಕು ನಾವು ಅಷ್ಟು ಮಾಡ್ಕೊಳ್ಳೋಣ. ನನಗಂತೂ ತುಂಬ ಇವಾಗ ಪ್ರೆಷರ್ ಆಗಿದೆ, ನಾನು ಹೇಳೋಕ್ಕಿಲ್ಲ ನಿಮಗೆ, ಅಷ್ಟು ಲೋಡಿದೆ. ಬಟ್ ನಾನು ಟ್ರೈ ಮಾಡ್ತಾಯಿದ್ದೀನಿ, ಯಾರನ್ನ ಸಿಕ್ಕರೆ ತೊಗೊಳ್ಳೋಣ ಅಂದರೆ ಕೂಡ ನಾನು ಟೈಲರ್ಸ್ ವರ್ಕರ್ಸ್ಗೆ, ಸಾರಿ ಇವರಿಗೆ ಕಸ್ಟಮರ್ಗೆ ಹೇಳ್ತಾ ಇದ್ದೀನಿ, ಮೇಡಮ್ ನನಗೆ ಎಷ್ಟಾದರೂ ಅಷ್ಟು ಮಾಡಿಕೊಡ್ತೀನಿ, ಅಲ್ಲ ನಾನು ಟೈಲರ್ಸ್ ಬಂದಮೇಲೆ ನಿಮ್ಗೆ ಕೊಡೋದು, ಅಲ್ಲಿವರೆಗೂ ನನಗೆ ಆಗಲ್ಲ ಅಂತ ನಾನು ಕನ್ಫರ್ಮ್ ಆಗಿ ನಾನು ಟೈಲರ್ಸ್ಗೆ ತಿಳಿಸ್ತಾ ಇದ್ದೀನಿ ನಾನು. ಯಾಕಂದರೆ ಅದು ಅನಿವಾರ್ಯ, ತಿಳಿಸ್ಲೇಬೇಕು, ಇಲ್ಲಾಂದರೆ ನನ್ನ ಹೆಲ್ತ್ ಮೇಲೆ ನನಗೆ ಅಪ್ಸೆಟ್ ಆಗುತ್ತೆ. ಸೊ ಇದೆಲ್ಲ ಇವತ್ತು ನಿಮ್ಮ ಹತ್ರ ಶೇರ್ ಮಾಡಿಕೊಂಡೆ ನಾನು. ಶೇರ್ ಮಾಡ್ಕೊತ ಮಾಡ್ಕೊತ ಇವತ್ತು ಬೆಳಗ್ಗೆನೇ 6:30ಗೆ ಬಂದವಳು ಅಂಗಡಿಗೆ ನಾನು ಇವತ್ತಿನ ವೀಡಿಯೋಗೆ. ಅಂದರೆ ಇವತ್ತು ಈ ವಿಡಿಯೋ ನಾಳೆ ಅಪ್ಲೋಡ್ ಆಗುತ್ತೋ ಇವತ್ತು ಅಪ್ಲೋಡ್ ಆಗುತ್ತೋ ಗೊತ್ತಿಲ್ಲ, ನಾಳೆನೇ ಆಗ್ಬೋದು ಮೋಸ್ಟ್ಲಿ. ಬಟ್ ಇವತ್ತು ಇಂಡಿಪೆಂಡೆನ್ಸ್ ಡೇ, ಎಲ್ಲರಿಗೆ ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ. ಸ್ಟಿಚ್ ಮಾಡ್ತಾಯಿದ್ದೀನಿ. ಬೆಳಗಿನ 6:30ಗೆ ಹೋಗಿದ್ದವಳು 1 ಗಂಟೆಗೆ ಮನೆಗೆ ಬಂದಿದ್ದೀನಿ. 1 ಗಂಟೆ ಆದಮೇಲೆ ಊಟ ಅಡುಗೆ ಮಾಡಿ ಊಟ ಮಾಡಿ ಮತ್ತೆ ವೀಡಿಯೋ ಮಾಡ್ತಾಯಿದ್ದೀನಿ. ಯಾಕಂದರೆ ನಾನು ಹೇಳ್ತಾ ಇದ್ದೀನಲ್ಲ, ಪ್ರೆಷರ್ ನನ್ನ ಮೇಲೆ ಇದ್ದದಕ್ಕೆ ಈ ಪ್ರೆಷರ್ ಇನ್ನೊಬ್ರಿಗೂ ಹೇಳೋಣ, ಇದು ಈ ಥರ ಮಾಡ್ಕೋಬೇಡ್ರಿ, ಆರೋಗ್ಯಗಳು ಸಮಸ್ಯೆಗಳು ಬರ್ತವೆ, ಬಂದ ಮೇಲೆ ಹಿಂದೆ ತಿರ್ಗೋದು ತುಂಬ ಕಷ್ಟ ಅಂತಲೇ ಉದ್ದೇಶದಿಂದ ನಿಮಗೆ ಈ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನಿಮ್ಮ ಅನಿಸಿಕೆ ಏನಂತಂದು ವಿಡಿಯೋ ಕಾಮೆಂಟ್ ಮಾಡಿರಿ. ಮತ್ತು ಎಲ್ಲರೂ ಆರಾಮಾಗಿರ್ರಿ. ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಮೀಟ್ ಆಗೋಣ. ಅಲ್ಲಿವರೆಗೂ ಎಲ್ಲರೂ ಆರಾಮಾಗಿರ್ರಿ. ಬಾಯ್.